ನಾಡಿನಾದ್ಯಂತ ಹನುಮ ಜಯಂತಿಯ ಸಂಭ್ರಮಾಚರಣೆ. ಅದೇ ರೀತಿ ಬೆಂಗಳೂರಿನ ಜಕ್ಕೂರು ಬಡಾವಣೆಯಲ್ಲಿರುವ ಇತಿಹಾಸ ಪ್ರಸಿದ್ಧ ಶ್ರೀ ವೀರಾಂಜನೇಯ ಸ್ವಾಮಿ ದೇವಸ್ಥಾನದಲ್ಲೂ ಅದ್ದೂರಿಯಾಗಿ ಹನುಮ ಜಯಂತಿಯನ್ನು ಆಚರಿಸಲಾಯಿತು. ಹಾಗೂ ಸಾಯಿಬಾಬಾ ಮರು ಪ್ರತಿಷ್ಠಾಪನೆಯನ್ನು ಪರಮ ಪೂಜ್ಯ ಶ್ರೀ ಅವಧೂತ ವಿನಯ್ ಗುರೂಜಿರವರ ಸಮ್ಮುಖದಲ್ಲಿ ನೆರವೇರಿಸಲಾಯಿತು. ಸಾಗರೋಪಾದಿಯಲ್ಲಿ ಜನಸಾಮಾನ್ಯರು ಆಗಮಿಸಿ ದೇವರ ದರ್ಶನವನ್ನು ಪಡೆದರು. ಹನುಮ ಜಯಂತಿಯ ದಿನದಂದು ವೀರಾಂಜನೇಯ ಸ್ವಾಮಿಯ ದೇವಸ್ಥಾನದ ಸನ್ನಿಧಿಯಲ್ಲಿ ಅನ್ನದಾಸೋಹವನ್ನು ಕೂಡ ಮಾಡಲಾಯಿತು.
ಏನು ಹೇಳೋಣ ಸ್ವಾಮಿ, ನಾವು ಪ್ರತಿ ವರ್ಷದಂತೆ ಅದರಲ್ಲೂ ವಿಶೇಷವಾಗಿ ಇವತ್ತು ವಿನಯ್ ಗುರುಜಿಗಳು ಬಂದಿದ್ದರು. ಹಾಗೆ ಆಮೇಲೆ ಪಂಚವಟಿಯಿಂದ ಆನಂದ್ ಗುರುಗಳು ಬಂದಿದ್ದರು. ಹಾಗಾಗಿ ಅನ್ನದಾನ ಕಾರ್ಯಕ್ರಮ ಪ್ರತಿ ವರ್ಷದ ಈ ವರ್ಷವೂ ಸಹ ಹೆಚ್ಚಾಗಿದೆ. ದಿವಂಗತ ಬಂಡೆಪ್ಪನವರು ಏನೋ ಆಗಿನ ಕಾಲದಲ್ಲಿ ಚಿಕ್ಕದಾಗಿ ಮಾಡಿದರು, ಅದು ಇಷ್ಟು ದೊಡ್ಡದಾಗೋದಂತ ಯಾರಿಗೂ ಗೊತ್ತಿರಲಿಲ್ಲ. ಅದೇನೋ ಭಗವಂತ ನೀವು ನೆಲೆಸ್ಕೊಂಡು ಎಲ್ಲರನ್ನೂ ಚೆನ್ನಾಗಿ ಕರ್ಸ್ಕೊತಾ ಇದ್ದಾನೆ, ಎಲ್ಲರಿಗೂ ಒಳ್ಳೇದು ಮಾಡ್ತಾನೆ. ಮೈಸೂರಿಂದನೂ ಬರ್ತಾರೆ ಇಲ್ಲಿಗೆ. ಸಹಕಾರ ನಗರದಲ್ಲಿ ಗುಂಡಾಂಜನೇಯ ದೇವಸ್ಥಾನ ಇದ್ರು ಅಲ್ಲಿರೋರು ಇಲ್ಲಿಗೆ ಬರ್ತಾರೆ. ಅರ್ಥ ಇದ್ರಾ? ಇಲ್ಲಿ ಜಕ್ಕೂರು, ಅಮೃತಹಳ್ಳಿ, ದಾಸರಹಳ್ಳಿ ಎಲ್ಲರೂ ಇಲ್ಲಿ ಬರ್ತಾರೆ. ಯಾಕೆ ಅಂದರೆ ಆ ಯಪ್ಪನಲ್ಲಿ ಮುಖ ಒಂದಿದ್ರು ಎರಡು ಥರ ಕಾಣ್ತಾರೆ. ಅದು ಯಾರಿಗೆ ಕಾಣಿಸೋದು ಅವ್ರಿಗೆ ಕಾಣಿಸೋದು, ಇನ್ನು ಯಾರಿಗೂ ಕಾಣಿಸಲ್ಲ. ಹಾಗಾಗಿ ಪ್ರತಿಯೊಬ್ಬರನ್ನು ಕರ್ಸ್ಕೊತಾನೆ ಭಗವಂತ.
ಬೆಳಗಿಂದ ಹನುಮ ಜಯಂತಿ ಏನೇನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಿ?
ಏನೇನು ಕಾರ್ಯಕ್ರಮ ಅಂದರೆ ಬೆಳಗ್ಗೆ ಹನುಮ ವಿಷ್ಣು ಸಹಸ್ರನಾಮ 7 ಗಂಟೆಯಿಂದ ಬೆಳಗ್ಗೆ ಅಭಿಷೇಕ ಅಲಂಕಾರ ಮಾಮೂಲಿ ಇತ್ತು. ಆಮೇಲೆ ವಿಷ್ಣು ಸಹಸ್ರನಾಮ, ಉಭಯ ಮರ ಮಂಡಳಿಯವರಿಂದ ಭಜನೆ ಕಾರ್ಯಕ್ರಮ, ಆಮೇಲೆ ಹನುಮಾನ್ ಚಾಲೀಸು, ಅದಾದಮೇಲೆ ವಿನಯ ಗುರುಜಿಯವರಿಂದ ಪ್ರವಚನ, ಅದಾದ ನಂತರ
ಹನುಮಾನ್
ಹರಿಕತೆ, ಭಜನೆ.
ಹರಿಕತೆ, ಈ ಕಾರ್ಯಕ್ರಮ ನಡೀತದೆ. ಅನ್ನದಾನ ಬೆಳಗ್ಗೆ 8 ಗಂಟೆಯಿಂದ ಇದು ಸ್ಟಾರ್ಟ್ ಆಗಿದೆ.
ಸ್ಟಾರ್ಟ್ ಆಗಿದೆ.
ಇದು ರಾತ್ರಿ 10 ಗಂಟೆ ಗಂಟ ಆಗ್ತದೆ. ಈಗ ಬೆಳಗ್ಗೆನಿಂದ ಮ್ಯಾಕ್ಸಿಮಮ್ ಒಂದು 10,000 ಜನ ಸೇರಿದೆ.
ಅಂದರೆ ಬರೋ ನಿರೀಕ್ಷೆ ಇದೆ. ಎಷ್ಟು ಜನ ಇದೆ ಸರ್?
ನನ್ನ ಪ್ರಕಾರ 20,000 ಜನ.
20,000 ಜನ. ಓಕೆ.
ದಿವಂಗತ ಬಂಡಿಯಪ್ಪನವರು ನಿರ್ಮಿಸಿರ್ತಕ್ಕಂಥ ದೇವಸ್ಥಾನ ಇದನ್ನು ಅವರ ಮಕ್ಕಳಾದ ಅಶ್ವತ್ಥನಾರಾಯಣ,
ಇವರು ಗುರುಗಳು, ನಮ್ಮ ತಂದೆಯವರ ಸ್ನೇಹಿತರು.
ಕೃಷ್ಣ, ಮಂಜು ಅಂತ ಬಿಟ್ಟು ಈ ಮೂರು ಜನ ಮಕ್ಕಳು ಸೇರಿಕೊಂಡು ಇದನ್ನು ಭಾಳ ಚೆನ್ನಾಗಿ ಅದ್ಧೂರಿಯಾಗಿ ಹನುಮ ಜಯಂತಿ ಕಾರ್ಯಕ್ರಮ ಪ್ರತಿ ವರ್ಷ ಅನ್ನದಾನ ಕಾರ್ಯಕ್ರಮಗಳು, ಚೆನ್ನಾಗಿ ಹರಿಕತೆ, ಭಜನೆ ಎಲ್ಲ ಇಟ್ಕೊಂಡು ಅಚ್ಚುಕಟ್ಟಾಗಿ ನಡೆಸ್ಕೊಳ್ತಾ ಇದ್ದಾರೆ. ಅದನ್ನು ಹೀಗೆ ಮುಂದುವರ್ಸ್ಕೊಂಡು ಹೋಗಲಿ, ಚೆನ್ನಾಗಾಗಲಿ ಅಂತ ನಾವು ಆಶಿಸ್ತೀವಿ.
ನಮಸ್ಕಾರ, ನನ್ನ ಹೆಸರು ರವಿದಾಸ್ KV ಅಂತ, ಅಮೃತಹಳ್ಳಿ ಗ್ರಾಮಸ್ಥರು.
ಈ ಒಂದು ಹನುಮ ಜಯಂತಿಯ ಶುಭಾಶಯಗಳು ಎಲ್ಲರಿಗೂ ಕೋರ್ತಾ, ಈ ದಿನ ನಮ್ಮ ಜಕ್ಕೂರು ಬಡಾವಣೆಯಲ್ಲಿ ಬಂಡಿಯಪ್ಪನವರು ನಿರ್ಮಾಣ ಮಾಡಿರ್ತಕ್ಕಂಥ ಹನುಮ ದೇವಾಲಯದಲ್ಲಿ ವಿಶೇಷವಾಗಿ ಹನುಮ ಜಯಂತಿ ಆಚರಣೆ ಆಗ್ತಾಯಿದೆ. ಅದೇ ರೀತಿ ಈ ಒಂದು ಶುಭ ದಿನದಂದು ವಿನಯ್ ಗುರೂಜಿಯವರ ಇಲ್ಲಿ ಬಂದು ಸಾಯಿಬಾಬಾ ದೇವಸ್ಥಾನನ ಅಶ್ವತ್ಥಣ್ಣವರು ಸಹ ನಿರ್ಮಾಣ ಮಾಡಿರೋದ್ರಿಂದ ಅದನ್ನು ಓಪನಿಂಗ್ ಸೆರೆಮನಿ ಕೂಡ ಜರುಗಿತು. ಸ್ವಾಮೀಜಿಯವರು, ವಿನಯ್ ಗುರೂಜಿಯವರು ಬಂದು ತುಂಬ ಅದ್ಭುತವಾಗಿ ಪ್ರವಚನ ಕೊಟ್ಟಿದ್ದಾರೆ. ಅದೇ ರೀತಿ ಈ ಒಂದು ದೇವಾಲಯದ ಇತಿಹಾಸ ಹೇಳ್ಬೇಕಂದ್ರೆ, ಈ ಒಂದು ಜಕ್ಕೂರು ಬಡಾವಣೆ ಅಮೃತ ಹಳ್ಳಿ, ಅಮೃತ ಹಳ್ಳಿ ಜಕ್ಕೂರೆಲ್ಲ ಅವಾಗ ಹಳೆಯದು, ಅಂದರೆ ಹಳ್ಳಿ. ಸುಮಾರು 25-30 ವರ್ಷದ ಹಿಂದೆ ಈ ಒಂದು ಜಾಗನ ಬಂಡಿಯಪ್ಪನವರು ನಿರ್ಮಾಣ ಮಾಡಿದ್ರು ಚಿಕ್ಕದಾಗಿ ಗುಡಿ. ಅದಾದ ನಂತರ 2007 ಟೈಮಲ್ಲಿ ಒಂದು 5 ಅದರಲ್ಲಿ ಒಂದು ಚಿಕ್ಕದಾಗೆ ಗುಡಿ ಇತ್ತು ಮುಂದೆ. ಅದಾದಮೇಲೆ 2007-8ಅಲ್ಲಿ ಸ್ವಲ್ಪ ದೊಡ್ಡ ಪ್ರಮಾಣದಲ್ಲಿ ಗುಡಿನ ಹಿಂದಕ್ಕೆ ಕಟ್ಟಿದ್ರು. ಅದಾದಮೇಲೆ ನಮ್ಮ ಅಶ್ವತ್ಥಣ್ಣವರು, ಬಂಡಿಯಪ್ಪ ಅವ್ರ ಮಗವರು, ಅವರು ಮತ್ತು ಕೃಷ್ಣಣ್ಣ ಮತ್ತು ಮಂಜಣ್ಣ ಅಂತ ಅವರೆಲ್ಲ ಸೇರಿ ಮತ್ತು ಇಲ್ಲಿನ ಸುತ್ತಮುತ್ತ ಗ್ರಾಮಸ್ಥರು, ಅದರಲ್ಲಿ ನಾವು ಒಬ್ಬರು ಕೂಡ ಸೇರಿ ಈ ಒಂದು ದೇವಸ್ಥಾನ ಅಭಿವೃದ್ಧಿ ಆಗಿದೆ. ಗ್ರಾಮಸ್ಥರು ಈಗ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸ್ತಿದ್ದಾರೆ. ವಿಶೇಷವಾಗಿ ಸಾಯಿಬಾಬಾ ದೇವಸ್ಥಾನ ಆಗಿರೋದ್ರಿಂದ ಇದೊಂದು ಮುಂದಿನ ದಿನಗಳಲ್ಲಿ ಪುಣ್ಯಕ್ಷೇತ್ರ ಆಗುತ್ತೆ ಅಂತ, ಒಳ್ಳೆಯ ಕ್ಷೇತ್ರ ಆಗುತ್ತೆ ಅಂತ ಗುರೂಜಿಯವರು ಹೇಳಿದ್ದಾರೆ. ಎಲ್ಲ ಭಕ್ತಾದಿಗಳ ನಂಬಿಕೆ. ಯಾರೇ ಭಕ್ತಾದಿಗಳು ಬಂದು ಏನೇ ಒಂದು ಕೇಳಿಕೊಂಡ್ರು ಇಲ್ಲಿ ಒಳ್ಳೆಯದಾಗತ್ತೆ. ಸಾಕ್ಷಿ ನಾನೇ. ಸುಮಾರು 2007ನಲ್ಲಿ ಚಿಕ್ಕ ಗುಡಿ ಇದ್ದಾಗ ಮಂಗಳವಾರ ಮಂಗಳವಾರ ಹನುಮಾನ್ ಚಾಲೀಸು ಇಲ್ಲಿ ಬಂದು ನಾನು ಓದ್ತಾ ಇದ್ವಿ. ಸೊ ನಾವೊಂದು ಗ್ರೂಪ್ ಮಾಡಿಕೊಂಡು ಅವತ್ತಿಂದ ಇವತ್ತಿನ ತನಕ ಇಲ್ಲಿ ನಾವು ಸಕ್ರಿಯವಾಗಿದ್ದೇವೆ. ತುಂಬ ಅದ್ಭುತ ಪವಾಡ ಇದೆ. ನಾವು ಕೂಡ ಜೀವನದಲ್ಲಿ ಮುಂದುವರೆದಿದ್ದೀವಿ, ಅದಕ್ಕೆ ನಾನೇ ಸಾಕ್ಷಿ. ಧನ್ಯವಾದಗಳು. ರವಿದಾಸ್ ಕೆವಿ.